ನೀವು ಬೆಳಿತೀರಾ ಅಂದರೆ ಬೆಳೆಸೋದಕ್ಕೆ ನಾವು ರೆಡಿ ಇದ್ದೀರಿ.
ಹಾಂ ಹಾಂ ಹಾಂ
ನೀವು ಇಂಟ್ರೆಸ್ಟ್ ಇದೆ ಅಂದರೆ ನನ್ನಂಗೆ ನನಗೇನು ಗೊತ್ತಿದೆಯೋ ನಾನು ತಿಳಿಸ್ಕೊಡ್ತೀನಿ, ನೀವು ಮಾಡ್ತಾ ಹೋಗಿ ಅಷ್ಟೇ.
ಓಕೆ ಮಾಡೋರು.
ಪಾರ್ಟ್ ಟೈಮ್ ಮಾಡೋರು ಇದ್ದಾರೆ, ಮಾಡ್ತಾ ಮಾಡ್ಬೋದು.
ಹಾಂ ಹಾಂ ಹಾಂ
ಅಲ್ಲಿ ಪ್ರತಿಯೊಂದು ಜಾಗದಲ್ಲೂ ಯೂಸ್ ಮಾಡ್ತಾರೆ. ಆಮೇಲೆ ಮಾರ್ಟ್ಸಲ್ಲಿ ನೀವು ನಿಮ್ಮದೇ ರೀಬ್ರ್ಯಾಂಡಿಂಗ್ ಮಾಡಿ ಬಾರ್ ಕೋಡ್ಸ್ ಇದೆಲ್ಲ ಮಾಡಿಬಿಟ್ಟು ನೀವು ಮಾಡೋದಾದ್ರೆ ನಿಮ್ಮದೇ ಬ್ರಾ ಓನ್ ಬ್ರ್ಯಾಂಡ್ ಮಾಡ್ಕೋಬೋದು.
ಹಾಂ ಹಾಂ
ಈಗ ನಾವು ಇದನ್ನ ಯಾರು ಬೇಕಾದರೂ ಮಾಡ್ಬೋದು.
ಹ್ಞೂ
ನಿಮಗೆ ಓದ್ಕೊಂಡಿರಲೇಬೇಕು ಅಥವಾ ನಮ್ಗೆ ಎಜುಕೇಷನ್ ಇಂಪಾರ್ಟೆಂಟು ಅಥವಾ ನಾವು ಮಾ ಎಲ್ಲಿ ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಕೊಂಡು ಮಾಡ್ಬೋದು.
ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ತೆ ಸರ್. ಹಾಂ, ನಾನು ಆರಾಮಾಗಿದ್ದೀನಿ ಸರ್, ನೀವು?
ನಾವು ಚೆನ್ನಾಗಿದ್ದೀವಿ ಮೇಡಮ್.
ಓಕೆ,
ಈಗ ಮೇಡಮ್, ನಮ್ಮ ಚಾನೆಲ್ನ ವೀಕ್ಷಕರಿಗೆ ಒಂದೊಳ್ಳೆ ಬಿಸ್ನೆಸ್ ಅಪಾರ್ಚುನಿಟಿಯನ್ನು ಕೊಡ್ತಾ ಇದ್ದೀರಾ.
ಹೌದು.
ಸೊ ಇದು ಯಾವ ಬಿಸ್ನೆಸ್, ಯಾವ ರೀತಿ ಮಾಡೋದು, ಎಲ್ಲದರ ಬಗ್ಗೆ ನೆಕ್ಸ್ಟ್ ಎಲ್ಲ ಮಾಹಿತಿನ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮೊದಲು ನಿಮ್ಮ ಬಗ್ಗೆ ಹಾಗೆ ನಿಮ್ಮ ಕಂಪನಿ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ಓಕೆ ಸರ್, ನನ್ನ ಹೆಸರು ಪವಿತ್ರ ಅಂದ್ಬಿಟ್ಟು, ನಮ್ಮ ಕಂಪನಿ ಹೆಸರು ಬಂದ್ಬಿಟ್ಟು Harini enterprises ಅಂತ.
ಹ್ಞೂ
ಇದಿರೋದು ಬಂದ್ಬಿಟ್ಟು Dommasandra, ನಿಯರ್ Sarjapura ರೋಡು, ಬೆಂಗಳೂರಲ್ಲಿ, Anekal ತಾಲೂಕು ಲೊಕೇಟ್ ಆಗಿದೆ.
ಓಕೆ. ಹಾಂ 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 ಬಿಸ್ನೆಸ್ ಯಾರೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಫಸ್ಟ್ ತಿಳಿಸ್ಕೊಡಿ ಮೇಡಮ್.
ಯಾರು ಬೇಕಾದರೂ ಮಾಡ್ಬೋದು.
ಹ್ಞೂ
ನಿಮಗೆ ಓದ್ಕೊಂಡಿರಲೇಬೇಕು ಅಥವಾ ನಮ್ಗೆ ಎಜುಕೇಷನ್ ಇಂಪಾರ್ಟೆಂಟು ಅಥವಾ ನಾವು ಮಾ ಎಲ್ಲಿ ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಕೊಂಡು ಮಾಡೋರ ತನಕನೂ ಮಾಡ್ತಾ ಇದ್ದಾರೆ, ಆಲ್ರೆಡಿ ಮಾಡ್ಬೋದು. ಸೊ ನಿಮ್ಮ ಫ್ರೀ ಟೈಮಲ್ಲಿ ನೀವು ಸುಮ್ಮನೆ ಟೈಮ್ ನಮಗೆ ಹೋಗ್ತಿಲ್ಲ, ಟೈಮ್ ಪಾಸ್ ಆಗ್ತಿಲ್ಲ ಅನ್ನೋರು ನೀವು ಮನೇಲಿ ಇದ್ಕೊಂಡು ಆರಾಮಾಗಿ ಮಾಡ್ಕೋಬೋದು, ಮಾಡ್ಬೋದು.
ಹಾಂ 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 ಆರಾಮ ಮಾಡ್ಬೋದು. ಈಗ ಮೇಡಮ್, ಈ ಬಿಸ್ನೆಸ್ ಮಾಡೋದಕ್ಕೂ ಬೇರೆ ಕಡೆಗೆ ಹೋಗಿ ಕೆಲಸ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಮೇಡಮ್? ಬಿಸ್ನೆಸ್ಸೇ ಯಾಕೆ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ?
ಓಕೆ, ನಾನು ಬಿಸ್ನೆಸ್ಸೇ ಮಾಡಬೇಕು ಅನ್ನೋ ಚಾಲೆಂಜಸ್ ನಾನು ಹೇಳ್ತಾ ಇಲ್ಲ.
ಹಾಂ
ಬಟ್ ಏನಕ್ಕೆ ಅಂದರೆ ಕೆಲವ್ರಿಗೆ ಮನೆಯಲ್ಲಿಂದ ಹೊರಗಡೆ ಹೋಗಿ ಎವ್ರಿ ಡೇ ಟ್ರಾನ್ಸ್ಪೋರ್ಟು ಅದು ಇದು ಇರುತ್ತೆ, ಹೋಗಿ ಬರೋದು ಟ್ರಾವೆಲ್ ಆಗಿರ್ಬೋದು, ಅಥವಾ ಟೈಮ್ ಸಿಗಲ್ಲ, ಅವ್ರು ಹೋಗಿದ್ದ ಟೈಮ್ಗೆ ಅಲ್ಲಿ ಕೆಲಸಕ್ಕೆ ಸೆಟ್ ಆಗ್ದಲೇ ಇರ್ಬೋದು.
ಹಾಂ ಓಕೆ.
ಇದೆಲ್ಲ ಸಾಕಷ್ಟು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಲೇಡೀಸ್ಗೆ. ಸೊ ಆ ಒಂದು ಸಲುವಾಗಿ ನೀವು ಮನೇಲಿ ಕುತ್ಕೊಂಡು ಏನೋ ನಿಮ್ಗೆ ಆಗುವಷ್ಟು ನೀವು ಅರ್ನ್ ಮಾಡ್ಕೋಬೋದು ಅಂದರೆ ನೀವು ಅರ್ನ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಈಸಿಯಾಗಿ ಮಾರ್ಕೆಟಿಂಗ್ ಕೂಡ ಮಾಡ್ಬೋದು.
ಹಾಂ ಹಾಂ ಹಾಂ
ಈಗ ಆಲ್ರೆಡಿ ಮಾಡ್ತಾ ಇರೋದ್ರಿಂದ ಚಾಲೆಂಜಸ್ ಆಗಿ ತೊಗೋಬೋದು ಸರ್ ಇದನ್ನು.
ಹಾಂ ಆರಾಮ ತಗೋಬೋದು.
ಹ್ಞೂ, ತೊಗೋಬೋದು.
ಎಜುಕೇಷನ್ ಏನಾದ್ರು ಅವಶ್ಯಕತೆ ಇದೆಯಾ ಅದಕ್ಕೆ?
ಇಲ್ಲ ಸರ್, ಇದಕ್ಕೇನು ಎಜುಕೇಷನ್ ಅವಶ್ಯಕತೆ ಇಲ್ಲ.
ಓಕೆ, ಮನೆಯಲ್ಲಿ ಗೃಹಿಣಿಯರು ಇರ್ತಾರೆ, ಅವರು ಆರಾಮಾಗಿ ಮಾಡ್ಬೋದು.
ಹ್ಞೂ, ಹೌದು, ಮಾಡ್ಬೋದು.
ಓಕೆ, ಪಾರ್ಟ್ ಟೈಮ್ ಆಗಿ.
ಮಾಡೋರು ಇದ್ದಾರೆ, ಮಾಡ್ತ ಮಾಡ್ಬೋದು.
ಹಾಂ ಓಕೆ ಮೇಡಮ್, ಈಗಾಗಲೇ ಸಾಕಷ್ಟು ಜನಕ್ಕೆ ಒಂದು ಒಳ್ಳೆ ಬಿಸ್ನೆಸ್ ಅಪಾರ್ಚುನಿಟಿಯನ್ನು ಕೊಟ್ಟಿದ್ದೀರಾ.
ಹೌದು
ಅವರೆಲ್ಲ ಯಾವ ರೀತಿ ವರ್ಕ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಮೇಡಮ್.
ಸರ್, ಈಗ ಆಲ್ರೆಡಿ ನನ್ನ ಹತ್ರ ಮಾಡ್ತಾ ಇರೋರು ಬಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿ ನನಗೆ ರಿಟರ್ನ್ ಕಳಿಸಿದ್ದಾರೆ. ನೋಡ್ತಾ ಇರ್ಬೋದು ನೀವು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ನಮ್ಗೆ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು.
ಹಾಂ
ಇನ್ನೂ ಸ್ಟಾಕ್ ಬಂದಿರೋದು ಅಲ್ಲಿದೆ, ನಾನು ತೋರಿಸ್ತಾ ಹೇಳ್ತೀನಿ ಎಷ್ಟು ಹ್ಯೂಜ್ ಕ್ವಾಂಟಿಟಿಯಲ್ಲಿ ನಮ್ಮ ಹತ್ರ ಸ್ಟಾಕು ಸ್ಟೋರ್ ಆಗಿದೆ ಅಂದ್ಬಿಟ್ಟು.
ಹಾಂ ಓಕೆ. ಹಾಂ ಹಾಂ ಹಾಂ
ಹಂಡ್ರೆಡ್ ಪರ್ಸೆಂಟ್ ಮಾಡೋದ್ರಿಂದನೇ ನಮ್ಮ ಹತ್ರ ಇಷ್ಟು ಸ್ಟಾಕ್ ಇರೋದಕ್ಕೆ ಸಾಧ್ಯ. ನಾವಂತೂ ಇಲ್ಲಿ ಮಾಡೋಕ್ಕಾಗಲ್ವಲ್ಲ ಕೂತ್ಕೊಂಡು.
ಹೌದು.
ಸೊ ಮಾಡ್ತಾ ಇರೋರು ಬೆನಿಫಿಟ್ಸ್ ಅಂತೂ ತಗೊಳ್ತಾ ಇದ್ದಾರೆ
ಓಕೆ ಮೇಡಮ್, ಇದು ಯಾವ ಪ್ರಾಡಕ್ಟು, ಏನಕ್ಕೆ ಯೂಸ್ ಆಗುತ್ತೆ, ಇದನ್ನೇ ಯಾಕೆ ಈ ಒಂದು ಪ್ರಾಡಕ್ಟನ್ನು ಯಾಕೆ ರೆಡಿ ಮಾಡಬೇಕು ಅಂತ?
ಸರ್. ಇವಾಗ ಇರೋದ್ರಲ್ಲಿ ಕಡಿಮೆ ಬಂಡವಾಳದಲ್ಲಿ ಮನೇಲಿ ಇಟ್ಕೊಳ್ಳೋಂಗೂ ಇರಬೇಕು ಅವ್ರಿಗೆ.
ಹಾಂ
ಸೊ ನಾವು ಜಾಸ್ತಿ ಹೈ ಬಜೆಟ್ ಅಲ್ಲಿ ಮಾಡ್ತೀವಿ ಅಂದರೆ ಆಗೋದಿಲ್ಲ.
ಹ್ಞೂ
ಮನೇಲಿರೋರ್ಗೆ ಏನಂದರೆ ಸಣ್ಣದಾಗಿ ನಾನು ಏನಾದರೂ ಮಾಡ್ಕೋಬೇಕು ಅನ್ನೋದಿರುತ್ತೆ. ಸೊ ಅದ್ರ ಸಲುವಾಗಿ ನೀವು ಇದನ್ನು ಮಾಡ್ಕೋಬೋದು.
ಹಾಂ ಹಾಂ ಹಾಂ
ಎರಡೆರಡು ಆಪ್ಷನ್ ಇದೆ ನಮ್ಮ ಹತ್ರ.
ಹ್ಞೂ
ಅದರಲ್ಲಿ ಒಂದು ಇದು, ಇನ್ನೊಂದು ನಾನು ತೋರಿಸ್ತಾ ಹೇಳ್ತೀನಿ.
ಹಾಂ
ಬಟ್ ನಿಮಗೆ ಮನೇಲಿ ಮೈನ್ ಎಸ್ಪೆಷಲಿ ಲೇಡೀಸ್ ಏನು ಥಿಂಕ್ ಮಾಡ್ತಾರೆ ಅಂದರೆ, ನಾವು ಮನೇಲಿ ಇಟ್ಕೊಂಡು ನಾವು ಏನು ಮಾಡೋಕ್ಕಾಗತ್ತೆ ಫಸ್ಟ್ ಅದನ್ನ ಯೋಚನೆ ಮಾಡ್ತಾರೆ.
ಹ್ಞೂ ಹ್ಞೂ
ನಾವು ಬೇರೆ ಕಡೆ ಹೋಗಿ ಮಾಡೋದಾದ್ರೆ ಇನ್ನೊಂದು ಯೂನಿಟ್ ಅದು ಇದು ಅಂತ ಮಾಡೋದಾದ್ರೆ ನಾವು ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಓಕೆ.
ಬಟ್ ನಮಗೆ ನಮ್ಮ ಮನೆ ಟೈಮಿಂಗ್ಗೆ ನಮ್ಮ ಎಲ್ಲ ಕೆಲಸಗಳ ಮಧ್ಯದಲ್ಲಿ ನಾವು ಮಾಡಬೇಕು ಅಂದರೆ ಎಲ್ಲರೂ ಯೋಚನೆ ಮಾಡೋ ರೀತಿ ಇದು.
ಹಾಂ ಹಾಂ ಹಾಂ
ನಮ್ಗೆ ಸಿಂಪಲ್ ಆಗಿ ಮನೇಲಿ ಏನು ಮಾಡ್ಬೋದು, ಅದಕ್ಕೋಸ್ಕರ ಈ ಬಿಸ್ನೆಸ್.
ಓಕೆ. ಹಾಂ ಹಾಂ.
ಈ ಹತ್ತಿ ಬತ್ತಿ ತಯಾರು ಮಾಡೋದ್ರಿಂದ ಇದನ್ನ ಎಲ್ಲೆಲ್ಲೆಲ್ಲ ಹೆಚ್ಚಾಗಿ ಯೂಸ್ ಮಾಡ್ತಾರೆ ಮೇಡಮ್?
ಸರ್, ಪೂಜಾ ಸ್ಟೋರ್ಸ್ ಅಲ್ಲಿ ಪ್ರತಿಯೊಂದು ಜಾಗದಲ್ಲೂ ಯೂಸ್ ಮಾಡ್ತಾರೆ. ಆಮೇಲೆ ಮಾಡದೆ ರೀಬ್ರ್ಯಾಂಡಿಂಗ್ ಮಾಡಿ ಬಾರ್ ಕೋಡ್ಸ್ ಇದೆಲ್ಲ ಮಾಡಿಬಿಟ್ಟು ನೀವು ಮಾಡೋದಾದ್ರೆ ನಿಮ್ಮದೇ ಬ್ರಾ ಓನ್ ಬ್ರ್ಯಾಂಡ್ ಮಾಡಿ ಕೊಟ್ಟಿರೋದ್ರಲ್ಲಿ ನಮ್ಮ ಬ್ರ್ಯಾಂಡಿಂಗ್ ಮಾಡಿಬಿಟ್ಟು ನಾವೆಲ್ಲ ಕಡೆ ಸಪ್ಲೈ ಕೊಡ್ತಾ ಇದೀವಿ.
ಹಾಂ, ಓಕೆ.
ಸೊ ಆ ರೀತಿ ನೀವು ಮಾಡ್ಬೋದು.
ಹಾಂ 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 ಹಾಂ,
ಸೊ ಪ್ರತಿಯೊಂದು ಜಾಗದಲ್ಲೂ ಇವಾಗ ಪೂಜೆ ಅಂತ ಮಾಡ್ತೀವಿ ಅಂದ್ರೆ ನಮ್ಮ ಹಿಂದೂ ಇದ್ರಲ್ಲಿ ಬಂದ್ಬಿಟ್ಟು ಎಲ್ಲರೂ ಪೂಜೆ ಮಾಡೋರಿದ್ದಾರೆ.
ಹೌದು.
ಸೊ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ದಲ್ಲೇ ಏನಿಲ್ಲ. ಸೊ ಎಲ್ಲ ಕಡೆನೂ ವರ್ಕೌಟ್ ಆಗುತ್ತೆ ಸರ್ ಇದು.
ಹಾಂ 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 ಹಾಂ, ಓಕೆ. ಲೋಕಲ್ ಅಂಗಡಿಲೂ ಕೂಡ ಅವರು ಮಾರಾಟ ಮಾಡ್ಬೋದು.
ಆಗುತ್ತೆ ಆಗುತ್ತೆ ಮಾಡ್ಬೋದು. ಲೋಕಲಿಂದ ಹಿಡಿದು ನೀವು ಮಾರ್ಟ್ಸ್ ತನಕ ಎಲ್ಲ ಬೇಕಾದ್ರೂ ನೀವು ಸೇಲ್ ಮಾಡ್ಬೋದು.
ಹ್ಞೂ, ಓಕೆ ಮೇಡಮ್, ಇಲ್ಲಿ ಇಷ್ಟೊಂದೆಲ್ಲ ಸ್ಟಾಕ್ ಇಟ್ಕೊಂಡಿದ್ದೀರಾ, ಇದೆಲ್ಲ ನೀವೇ ಓನಾಗಿ ಮಾಡಿರೋದಾ ಅಥವಾ ಏನಾದರೂ ಬೇರೆ ಕಡೆಯಿಂದ ಪರ್ಚೇಸ್ ಮಾಡಿದ್ದೀರಾ?
ಹ್ಮ್ ಇಲ್ಲ, ನನಗೆ ಮಾಡಿ ಕೊಟ್ಟಿರೋದು ಸರ್, ನಮ್ಮ ಕಸ್ಟಮರ್ಸೇ ನನಗೆ ಮಾಡಿ ಕೊಟ್ಟಿರೋದು ಅದು.
ಮಾಡಿಕೊಟ್ಟಿರೋದು. ಹಾಂ ಹಾಂ, ಹೇಗೆ ಮೇಡಮ್ ಅದು ಯಾವ ಥರ ಮಾಡಿಕೊಟ್ರು ಅವರು?
ಮಿಷಿನ್ ನಾನು ತೋರಿಸ್ತೀನಿ, ಡೆಮೋ ತೋರಿಸಿ ನಿಮ್ಗೆ ಯಾವ ರೀತಿ ಏನು ಪ್ರೋಸೆಸ್ ಆಗುತ್ತೆ ಮತ್ತು ಹೆಂಗೆ ಮಾಡಿದ್ದಾರೆ, ಪ್ಯಾಕಿಂಗ್ ಯಾವ ರೀತಿ ಇದೆ, ಅವ್ರು ಯಾವ ರೀತಿ ತೊಗೊಂಬಂದು ನಮ್ಗೆ ಕೊಟ್ಟ ಮೇಲೆ ನಾವು ಅದನ್ನು ರೀಬ್ರ್ಯಾಂಡಿಂಗ್ ಯಾವ ರೀತಿ ಮಾಡ್ತೀರಿ, ಸಪ್ಲೈ ಯಾವ ರೀತಿ ಕೊಡ್ತೀವಿ, ಇದನ್ನೆಲ್ಲ ನಾನು ತೋರಿಸ್ತಾ ಹೇಳ್ತೀನಿ ನಿಮಗೆ.
ಹಾಂ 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 ಮೇಡಮ್, ಇದೆಲ್ಲ ಇಷ್ಟೊಂದು ಪ್ರಾಡಕ್ಟ್ ಎಲ್ಲ ಇದು ಮಾಡಿದ್ದೀರಾ, ಬೇರೆ ಕಡೆಯಿಂದ ಮಾಡಿರೋ ಕಸ್ಟಮರ್ ಮಾಡಿರೋದೇನಿದೆ ಅದನ್ನೆಲ್ಲ ನೀವು ತೆಗೆದುಕೊಂಡಿದ್ದೀರಾ. ಸೊ ಇದನ್ನ ನೀವೇ ಓನಾಗಿ ಮಾಡ್ಬೋದಲ್ಲ, ಯಾಕೆ ಅವರಿಗೆ ಒಂದು ಬಿಸ್ನೆಸ್ ಅಪಾರ್ಚುನಿಟಿ ಕೊಡ್ತಾ ಇದ್ದೀರಾ?
ಹೌದು.
ನೀವೇ ಮಾಡ್ಬೋದಲ್ಲ?
ಇವಾಗ ನಾನೀಗ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದು ಒಬ್ಳೇನೆ ಫಸ್ಟು. ನಾನು ಸ್ಟಾರ್ಟ್ ಮಾಡಿ ಒಬ್ಬರಿಂದ ಒಬ್ರಿಗೆ ಈಗ ನಮ್ಮ ಮನೆ ಸುತ್ತಮುತ್ತಲು ಏನು ಮಾಡಿದ್ರು ನಾನು ಮಾಡ್ತೀನಿ ಅಂತ ಇಂಟ್ರೆಸ್ಟ್ ತೋರಿಸುವಾಗ ಅಲ್ಲಿಂದ ಉಟ್ಕೊಂಡು ಬಂದಂಥ ಬಿಸ್ನೆಸ್ ಇದು.
ಹಾಂ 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 ಹ್ಞೂ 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 ಓ
ನಾನಾಗಿ ನಾನು ಡೈರೆಕ್ಟು ಒಂದು ಏನೋ ಮಾಡಬೇಕು ಅಂತ ಮಾಡಿದ್ದಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನಾನು ಮಾಡುವಾಗ ನನ್ನನ್ನು ನೋಡಿ ಇಂಟ್ರೆಸ್ಟೆಡು, ನಮ್ಮ ಮನೇಲಿ ಬಂದ್ಬಿಟ್ಟು ಮಾರ್ಕೆಟಿಂಗ್ ಫೀಲ್ಡಲ್ಲೇ ತುಂಬ ಎಕ್ಸ್ಪೀರಿಯನ್ಸ್ ಇರೋರು ಇದ್ದಾರೆ.
ಓಕೆ.
ಸೊ ಹಂಗಾಗಿ ನನಗೆ ಮಾರ್ಕೆಟಿಂಗ್ ಏನು ನನಗೆ ಕಷ್ಟ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಂಗೆ ಎಷ್ಟು ಸ್ಟಾಕ್ ಇದ್ರೂ ಕೂಡ ನಾನು ಸೇಲ್ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಸೊ ಹಂಗಾಗಿ ನನ್ನ ಮನೆ ಮಟ್ಟದಲ್ಲಿ ಕೆಲವ್ರಿಗೆಲ್ಲ ಕೊಟ್ಟು ನಾನು ಮಾಡಿಸಿದ್ದಾದ ಮೇಲೆ ಆಮೇಲೆ ನನಗಿನ್ನೂ ಇದನ್ನು ಜಾಸ್ತಿ ಮಾಡಿಸ್ಬೇಕು, ನನಗೆ ಕ್ವಾಂಟಿಟಿ ಜಾಸ್ತಿ ಬೇಕಾಗಿದೆ, ಬಲ್ಕ್ ಆರ್ಡರ್ಸ್ ಬರ್ತಾ ಇದೆ ಅಂದಾಗ ಸೊ ನನಗೆ ನಾನು ನಾನಷ್ಟೇ ಮಾಡೋಕ್ಕಾಗಲ್ಲ ಇದನ್ನ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹೌದೌದೌದು.
ಇವಾಗ ನಾನಷ್ಟೇ ಬೆಳಿಬೇಕು, ನಾನಷ್ಟೇ ಮೇಲೆ ಬರ್ಬೇಕು ಅನ್ನೋದಿಲ್ಲ.
ಹಾಂ,
ಸೊ ನನಗೆ ನನ್ನ ಸರೌಂಡಿಂಗಲ್ಲಿ ಯಾರ್ಯಾರು ಇದ್ದಾರೆಲ್ಲ ಕೊಡ್ತಾ ಮಾಡ್ಕೊಂಡು ಬಂದಮೇಲೆ ಆಮೇಲೆ ಅದು ಇನ್ನೂ ಜಾಸ್ತಿ ಬೆಳೀತು.
ಹೌದು. ಹ್ಞೂ, ಓಕೆ.
ಒಬ್ಬರಿಂದ ಹತ್ತು ಜನಕ್ಕೆ ಹೋಯ್ತು, ಹತ್ತರಿಂದ ನೂರು ಜನಕ್ಕೆ ಈ ಥರ ಬೆಳ್ಕೊಂಡು ಹೋಯ್ತು. ಆ ಬೆಳ್ಕೊಂಡು ಹೋಗ್ತಾ ಇರೋದು ನಾನು ನಿಲ್ಲಿಸ್ದಲ್ಲೇ ಮುಂದುವರಿಸ್ತಾ ಇದ್ದೀನಿ ಬಿಟ್ರೆ ಇದನ್ನ ಇವರೇ ಮಾಡ್ಬೇಕು ಅವರೇ ಮಾಡ್ಬೇಕು, ಯಾಕೆ ನಾನೇ ಮಾಡ್ಬೇಕು, ನಾನೇ ಇಲ್ಲಿ ಮಾಡ್ಕೋಬೋದಲ್ಲ ಅನ್ನೋದು ಅಂದ್ರೆ ಬೆಳೆಸೋದಕ್ಕೆ ನಾವು ರೆಡಿ ಇದ್ದೀರಿ.
ಹಾಂ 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 ಹಾಂ, ಓಕೆ.
ನೀವು ಇಂಟ್ರೆಸ್ಟ್ ಇದೆ ಅಂದ್ರೆ ನನ್ನಂಗೆ ನನ್ಗೆ ಏನು ಗೊತ್ತಿದೆಯೋ ನಾನು ತಿಳಿಸ್ಕೊಡ್ತೀನಿ, ನೀವು ಮಾಡ್ತಾ ಹೋಗಿ.
ವೀಕ್ಷಕರೇ, ಇವರಷ್ಟೇ ಬೆಳೆಯೋದು ಅಷ್ಟೇ ಅಲ್ಲದೆ ನಿಮಗೂ ಕೂಡ ಒಂದು ಒಳ್ಳೆ ಬಿಸ್ನೆಸ್ ಅಪಾರ್ಚುನಿಟಿ ಕೊಟ್ಟು ನೀವು ಕೂಡ ಬಿಸ್ನೆಸ್ಸನ್ನು ಚೆನ್ನಾಗಿ ಮಾಡಿ ನೀವು ಸಕ್ಸಸ್ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಬಿಸ್ನೆಸ್ ಅಪಾರ್ಚುನಿಟಿಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಮೇಡಮ್, ಈ ಒಂದು ಬಿಸ್ನೆಸ್ಸನ್ನು ಮಾಡಬೇಕು ಅಂತಂದರೆ ಯಾವ ರೀತಿ ಶುರು ಮಾಡಬೇಕು, ಹೇಗೆ ಮಷೀನನ್ನು ಅವರು ಬೈ ಮಾಡೋದಿರ್ಬೋದು, ಈ ಈ ರೀತಿ?
ಹ್ಮ್ ಅದು ಡೈರೆಕ್ಟ್ ಆಗಿ ವಿಸಿಟ್ ಮಾಡಬೇಕು ಸರ್.
ಹಾಂ
ಫ್ಯಾಕ್ಟ್ರಿ ವಿಸಿಟ್ ಮಾಡಿದ್ದಾರೆ ಅಂದ್ರೆ ಕಂಪ್ಲೀಟು ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಯಾಕಂದ್ರೆ ವಿಡಿಯೋದಲ್ಲೇ ಎಲ್ಲ ನಾನು ಹೇಳ್ತಾ ಹೋಗಿದ್ದೀನಿ ಅಂದ್ರೆ ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗ್ದಲೇನೂ ಇರ್ಬೋದು.
ಹಾಂ, ಹೌದೌದು.
ಸಾಕಷ್ಟು ವಿಚಾರಗಳು ಅವರು ಎಷ್ಟೇ ಇದ್ರೂ ಕೂಡ ಫೋನ್ ಮಾಡಿ ಕೇಳೇ ಕೇಳ್ತಾರೆ.
ಹಾಂ,
ಹಂಗಾಗಿ ನಿಮಗೆ ಫೋ ಸ್ಕ್ರೀನ್ ಮೇಲೆ ಏನು ನಂಬರ್ ಇದೆಯೋ ಅದಕ್ಕೆ ಫೋನ್ ಮಾಡಿ, ಡೈರೆಕ್ಟಾಗಿ ಫೋನ್ ಮಾಡಿಬಿಟ್ಟು ನಿಮ್ಗೆ ಎಂಥದೇ ಏನೇ ಕೇಳಬೇಕಂದ್ರೂ ಕೂಡ ವರ್ಕಿಂಗ್ ಅವರ್ಸಲ್ಲಿ ಒಂಬತ್ತರಿಂದ ಐದು ಗಂಟೆ ಒಳಗಾಗಿ ನೀವು ಫೋನ್ ಮಾಡಿ ಮಾತಾಡ್ಬೋದು, ತಿಳ್ಕೊಬೋದು.
ಹ್ಞೂ, ಓಕೆ.
ಹೆಚ್ಚಿನ ಇನ್ಫಾರ್ಮೇಷನ್ ನಾವು ಫೋನ್ಗೆ ಏನಾದರೂ ಸಿಗಲಿಲ್ಲ ಅಂದರೆ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿ ನಿಮಗೆ ಡೀಟೇಲ್ಸ್ ಅಂತೂ ಕಂಪಲ್ಸರಿ ಬರುತ್ತೆ.
ಹಾಂ, ಓಕೆ. ಎಲ್ಲಿ ಲೊಕೇಶನ್ ಎಲ್ಲಿ ಬರುತ್ತೆ ಮೇಡಮ್ ಇದು ನಿಮ್ಮ ಕಂಪ್ನಿ?
ಇದು ಬೆಂಗಳೂರಲ್ಲಿ Dommasandra sir, near Sarjapur road, Anekal taluk, Bengaluru.
ಹಾಂ ಹಾಂ, ಇಲ್ಲಿಗೆ ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು.
ಡೈರೆಕ್ಟಾಗಿ ಬರ್ಬೋದು. ವರ್ತೂರ್ ಮೈನ್ ರೋಡು.
ಓಕೆ.
ನೀವು ಇಲ್ಲಿ ಬಂದಿದ್ರ ಅಂದ್ರೆ ಲೊಕೇಶನ್ ಆಲ್ರೆಡಿ ನಾವು ಕಳಿಸ್ಕೊಡ್ತೀವಿ ವಾಟ್ಸಪ್ಪಲ್ಲಿ.
ಹಾಂ
ಇಲ್ಲ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಬಸ್ ರೂಟ್ಸು ಪ್ರತಿಯೊಂದು ನಾನು ತಿಳಿಸ್ತೀನಿ.
ಹಾಂ ಹಾಂ ಹಾಂ
ಯಾರು ಹೆಂಗ್ ಬರ್ತಾ ಇದ್ದಾರೆ ಅನ್ನೋದು ಹೇಳಿದ್ರೆ ನಾನು ಯಾವ ರೀತಿ ಬರ್ಬೇಕು ಅನ್ನೋದು ತಿಳಿಸ್ತೀನಿ.
ಓಕೆ ಮೇಡಮ್, ಇವಾಗ ಯಾವ ರೀತಿ ಪ್ರೊಡಕ್ಷನನ್ನು ಮಾಡಿರೋದು ತಗೋ ನೀವು ಬೈ ಮಾಡಿದ್ದೀರಾ, ಇದು ಎಲ್ಲದ್ರ ಬಗ್ಗೆನೂ ಎಲ್ಲ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಹಿತಿ ತಿಳಿಸ್ಕೊಡ್ತಾ ಹೋಗಿ ಮೇಡಮ್ ಈಗ ಡೈರೆಕ್ಟಾಗಿ.
ಹ್ಞೂ ಓಕೆ ಓಕೆ ಸರ್, ನೀವು ಬನ್ನಿ. ನಾನು ಮಿಷಿನ್ ಯಾವ ರೀತಿ ಏನು ಅಂತ ಡೆಮೋ ತೋರಿಸಿ ನಿಮ್ಗೆಲ್ಲಾನು ಸ್ಟಾಕ್ ಬಂದಿರೋದೆಲ್ಲನೂ ಇದೆ, ನಾನು ತೋರಿಸ್ಬಿಟ್ಟು ನಿಮ್ಗೆ ಹೇಳ್ತೀನಿ.
ಸರಿ ಮೇಡಮ್. ಓಕೆ
ನೀವು ಸ್ಟಾಕ್ ಯಾವ ರೀತಿ ಬಂದಿದೆ ಏನು ಅಂತ ಕೇಳ್ತಿದ್ರಲ್ಲ, ಇದೆಲ್ಲ ಕಂಪ್ಲೀಟು ನಮ್ಮ ಕಸ್ಟಮರ್ಸು ನನಗೆ ಮಾಡಿ ಕಳಿಸಿರೋದು. ಯಾವ ರೀತಿ ಮಾಡಿದ್ದಾರೆ, ಫಿನಿಶಿಂಗ್ ಆಗಿರ್ಬೋದು, ಕ್ಲಿಯರ್ ಆಗಿ ನೀವು ನೋಡ್ತಾ ಇರ್ಬೋದು ಇಲ್ಲಿ ಇದೆಲ್ಲ ಸ್ಟಾಕ್ ಹೆಂಗ್ ಮಾಡಿದ್ದಾರೆ ಅಂದ್ಬಿಟ್ಟು.
ಓಕೆ.
ಸೊ ನಮ್ಮ ಕಡೆಯಿಂದ ರಾ ಮೆಟೀರಿಯಲ್ ತೊಗೊಂಡೋಗ್ಬಿಟ್ಟು ಯಾವ ರೀತಿ ನನಗೆ ಮಾಡಿ ತಂದ್ಕೊಡ್ತಾರೆ ಅಂತ ನಾನು ತೋರಿಸ್ತೀನಿ.
ಹ್ಞೂ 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 ಹಾಂ
ರಾ ಮೆಟೀರಿಯಲ್ ಬಂದ್ಬಿಟ್ಟು ಈ ರೀತಿ ಇರುತ್ತೆ, ಈ ರೀತಿ ಬರುತ್ತೆ.
ಹಾಂ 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 ಓಕೆ.
ಇದನ್ನ ತಗೊಂಡ್ ಹೋಗ್ತಾರೆ. ತಗೊಂಡ್ ಹೋಗ್ಬಿಟ್ಟು ಇದೇ ಮಿಷಿನ್ ಅಲ್ಲಿ ಇಷ್ಟು ಸ್ಟಾಕ್ ಎಲ್ಲಾನು ರೆಡಿ ಮಾಡಿರೋದು.
ಹ್ಞೂ ಹಾಂ ಹಾಂ ಹಾಂ
ಸೊ ನೋಡಿ ಮಿಷಿನ್ ಯಾವ ರೀತಿ ಆಪರೇಟ್ ಆಗುತ್ತೆ ನಾನು ತೋರಿಸ್ತೀನಿ.
ಓಕೆ.
ಇದನ್ನ ಫೋರ್ ಫೋರ್ ಇಂಚಸ್ಗೆ ನಾವು ಈ ತರ ಕಟ್ ಮಾಡ್ಕೊಳ್ತೀವಿ.
ಹಾಂ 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 ಹಾಂ
ಈ ರೀತಿ ಫೋರ್ ಇಂಚಸ್ಗೆ ಕಟ್ ಮಾಡ್ಕೊಂಡು ಇದನ್ನ ತ್ರೀ ತ್ರೀ ಲೇಯರ್ಸು ಸ್ಪ್ಲಿಟ್ ಮಾಡಿ ನಾನು ಹಾಕ್ತಾ ಹೋಗ್ತೀನಿ.
ಹಾಂ ಓಕೆ, ಈ ರೀತಿ ಮಾಡಬೇಕು.
ಈ ತರ ನಾವು ತ್ರೀ ತ್ರೀ ಲೇಯರ್ಸ್ನ ಹಾಕ್ತಾ ಹೋಗ್ತೀವಿ.
ಹಾಂ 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 ಈ ರೀತಿ ರೆಡಿಯಾಗಿರೋದು ಹೇಗೆ ಔಟ್ಪುಟ್ ಬರುತ್ತೆ ಮೇಡಮ್ ಅದು?
ಬನ್ನಿ, ರೆಡಿ ಆಗಿರೋದು ಬಂದು ನೋಡಿ ನಿಮ್ಗೆ ಇಲ್ಲಿ ಬೀಳುತ್ತೆ.
ಹಾಂ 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 ಈ ರೀತಿ ಬರ್ತಾ ಇರುತ್ತೆ.
ಇಲ್ಲಿ ಬಂದು ಇಲ್ಲಿ ಬಂದು ಇದನ್ನ ಕಂಪ್ಲೀಟು ಈಗಿದೆಯಲ್ಲ, ಇದು ನಾವು ನೀರು ಯೂಸ್ ಮಾಡೋದು.
ಹ್ಞೂ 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 ಹಾಂ
ಸೊ ಅದಾದ ಮೇಲೆ ಯಾವ ರೀತಿ ಟೆನ್ ಟೆನ್ ಇಂಚಸ್ಗೆ ಅಂದ್ರೆ ಟೆನ್ ಟೆನ್ ಗ್ರಾಮ್ಗೆ ನಾವು ಬಂಚಸ್ ಆಗಿ ಮಾಡಿ ಈ ರೀತಿ ಪ್ಯಾಕ್ ಮಾಡಿಸ್ತೀವಿ.
ಹಾಂ ಹಾಂ
ಇದು ರೆಡಿ ಆದ ಮೇಲೆ ನಮಗೆ ಈ ತರ ಬಂಡಲ್ ಪ್ಯಾಕು ರೆಡಿ ಆಗೋದು.
ಈ ರೀತಿ. ಹಾಂ ಓಕೆ ಓಕೆ, ಈ ರೀತಿ ರೆಡಿ ಆಗುತ್ತೆ.
ಹೌದು, ಇದೇ ಮಿಷಿನ್ ಅಲ್ಲಿ ಪ್ರೊಡಕ್ಷನ್ ಎಲ್ಲ ಪ್ರತಿಯೊಂದು ಆಗಿರೋದು
ಓಕೆ, ಇದು ಹಾಂ ಇದು ಇಂತಿಷ್ಟೇ ಗ್ರಾಮ್ ಇರಬೇಕು ಅಂತ ಏನಾದರೂ ಇದೆಯಾ ಮೇಡಮ್ ಅದು?
ಇದೆ ಸರ್. ಇದು ಪರ್ಟಿಕ್ಯುಲರ್ ಆಗಿ ಟೆನ್ ಟೆನ್ ಗ್ರಾಮ್ನಂತೆ ಈ ರೀತಿ ಮಾಡ್ತಾರೆ, ಬಂಚಸ್ ಮಾಡಿ ಆಮೇಲೆ ಕವರ್ ಅಲ್ಲಿ ನೀಟಾಗಿ ಜೋಡಿಸ್ತಾರೆ.
ಹಾಂ
ಟೆನ್ ಟೆನ್ ಗ್ರಾಮ್ ಇದು.
ಹಾಂ ಓಕೆ.
ಇದನ್ನ ಟೆನ್ ಗ್ರಾಮ್ನಂತೆ ನೀವು ಕೌಂಟ್ ಮಾಡಿಕೊಂಡು ಮಾಡಬೇಕಾಗುತ್ತೆ.
ಹಾಂ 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 ಓಕೆ.
ಇದು ಬಂಡಲ್ ಪ್ಯಾಕು. ಇದರಲ್ಲಿ ನಾವು ಮತ್ತೊಂದು ರೀಬ್ರ್ಯಾಂಡಿಂಗ್ ನಾವ್ ಹೆಂಗ್ ಮಾಡ್ತೀವಿ, ನಾವು ಮಾರ್ಕೆಟಲ್ಲಿ ಯಾವ ರೀತಿ ಸೇಲ್ ಮಾಡ್ತೀವಿ, ನಮಗೆ ಯಾವ ರೀತಿ ಡಿಮ್ಯಾಂಡ್ ಇದೆ ಅನ್ನೋದಕ್ಕೆ ನಿಮ್ಗೆ ಇಲ್ಲಿ ಬನ್ನಿ, ನಾನು ತೋರಿಸ್ತಾ ಹೋಗ್ತೀನಿ.
ಹಾಂ ಹಾಂ ಓಕೆ.
ಈಗ ಇದು ಬಂದ್ಬಿಟ್ಟು ನಮ್ದು ಈ ಲೇಬಲ್ ನೋಡ್ತಿರ್ಬೋದು, ಹರಿಣಿ ಹರಿಣಿ ಬ್ರ್ಯಾಂಡ್ ಅಂತ ಇದೆ, ದೀಪದ ಬತ್ತಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಇಲ್ಲಿ ನಮ್ದು ಏನ್ ten M ten rupees M R P ಅಂತ ಇದೆ, ಮತ್ತೆ ಅಡ್ರೆಸ್ ವಿತ್ ಅಡ್ರೆಸ್ ಇರುತ್ತೆ.
ಓಕೆ.
ಈ ರೀತಿ ನಾವು ಬ್ರ್ಯಾಂಡಿಂಗ್ ಮಾಡಿ ಸೇಲ್ ಮಾಡ್ತೀವಿ.
ಹಾಂ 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 ನೀವೇ ಬ್ರ್ಯಾಂಡಿಂಗ್ ಮಾಡಿ ಸೇಲ್ ಮಾಡ್ತಿದ್ದೀರಾ?
ಸೊ ಹೌದು ಹೌದು
ಹಾಂ, ಇದೇನು ಇದೇ ರೀತಿಯೇ ಕಸ್ಟಮರು ಮಾಡ್ಬೋದಲ್ಲ ಮೇಡಮ್?
ಮಾಡ್ಬೋದು ಸರ್, ಆಲ್ಮೋಸ್ಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂದ್ರೆ ನೀವು ಮಾಡ್ಬೋದು.
ಹಾಂ
ಇಲ್ಲ ನೀವು ನನಗೆ ತಂದು ಕೊಟ್ಟರು ನಾನು ರೀಬ್ರ್ಯಾಂಡಿಂಗ್ ಮಾಡಿ ಇದೇ ತರ ನಾನು ಮಾರ್ಕೆಟ್ ಕೊಡ್ತೀನಿ.
ಹಾಂ ಹಾಂ ಹಾಂ
ಯಾಕಂದ್ರೆ ನನಗೆ ಹ್ಯೂಜ್ ಕ್ವಾಂಟಿಟಿಯಲ್ಲಿ ಡಿಮ್ಯಾಂಡ್ ಇರೋದು ಇದು. ಆ ಥರ ಬಲ್ಕ್ ಬಲ್ಕಲ್ಲಿ ತಗೊಳ್ಳೋರು ಅವರು ಓನ್ ಆಗಿ ರೀಬ್ರ್ಯಾಂಡ್ ಮಾಡ್ಕೋತಾರೆ.
ಓಕೆ ಓಕೆ. ಹಾಂ
ನನ್ನ ಹತ್ರ ಅದು ತಗೊಳಕ್ ಬರ್ತಾರೆ, ಪ್ಲಸ್ ಮಾಡಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ನನ್ನ ಕಸ್ಟಮರ್ಸ್ ಆಗಿರೋರು ಅವರು ಮಾರ್ಕೆಟಿಂಗು ಮಾಡ್ತಾರೆ.
ಓಕೆ.
ಎಲ್ಲ ಥರದಲ್ಲೂ ಬೆನಿಫಿಟ್ ಇದೆ. ನೀವು ಯಾವ ರೀತಿ ಅದನ್ನು ಉಪಯೋಗಿಸ್ಕೊಳ್ತೀರಾ ಅನ್ನೋದು ಇಂಪಾರ್ಟೆಂಟು.
ಹಾಂ ಹೌದೌದು, ಎಷ್ಟು ಎಫರ್ಟ್ ಹಾಕಿ ಮಾಡ್ತಾರೆ ಅನ್ನೋದ್ರ ಮೇಲೆ ಒಂದು ಬೆನಿಫಿಟ್ ಡಿಪೆಂಡ್ ಆಗಿರುವಂಥದ್ದು ಯಾವುದೇ.
ಹೌದೌದು. ಓಕೆ, ಇದು ಈಗ ನೀವು ಈ ಮಿಷಿನ್ ಒಂದು ನೋಡಿದ್ರಿ, ನಿಮಗೆ ಇನ್ನೊಂದು ನನ್ನ ಹತ್ರ ಇನ್ನೊಂದು ಮಿಷಿನಲ್ಲಿ ಯಾವ ರೀತಿ ಆಪ್ರೇಟ್ ಮಾಡಬೇಕೇನು ಅನ್ನೋದು ತೋರಿಸ್ತೀನಿ.
ಹಾಂ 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 ಈಗ ರಾ ಮೆಟೀರಿಯಲ್ ವಿಷಯಕ್ಕೆ ಬಂದರೆ ಯಾವ ರೀತಿ ಸಪ್ಲೈ ಮಾಡ್ತೀರಾ ಮೇಡಮ್ ಇದೆಲ್ಲ?
ತೋರಿಸಿ ಹೇಳ್ತಾ ಬರ್ತೀನಿ, ಬನ್ನಿ ಸರ್. ರಾ ಮೆಟೀರಿಯಲ್ ಬಂದ್ಬಿಟ್ಟು ನಾನು ಕಸ್ಟಮರ್ ಡೈರೆಕ್ಟ್ ಆಗಿ we are L ಟ್ರಾನ್ಸ್ಪೋರ್ಟ್ಗಳಲ್ಲಿ ಯಾರು ಯಾವ ಯಾವ ಪ್ಲೇಸಲ್ಲಿ ಇದ್ದಾರೆ ನೋಡಿಕೊಂಡು, ನಿಯರ್ ಇದ್ದಾರೆ ಅಂದರೆ ನಮ್ಮ ಬೆಂಗಳೂರು ಸಿಟಿ ಸರೌಂಡಿಂಗ್ಸ್ ಅಂದರೆ ನಾನು ಪೋರ್ಟರಲ್ಲಿ ಕಳಿಸ್ಕೊಡ್ತೀನಿ.
ಹಾಂ ಹಾಂ
ಇಲ್ಲ ದೂರ ಇದ್ದಾರೆ ಅಂದರೆ we are L Navata transport ಆ ರೀತಿ ಕಳಿಸ್ಕೊಡ್ತೀನಿ ನಾನು.
ಓಕೆ, ಇನ್ನೊಂದು ಯಾವುದೋ ಒಂದು ಬಿಸ್ನೆಸ್ ಅಪಾರ್ಚುನಿಟಿ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದು ಯಾವುದು ಒಂದು ಸ್ವಲ್ಪ ತೋರಿಸಿ ಮೇಡಮ್.
ಹೌದು, ಬನ್ನಿ ಸರ್ ತೋರಿಸ್ಕೊಂಡ್ಬಿಟ್ಟು ಮಿಷಿನ್ನು ಸೆನ್ಸರ್ ಸಿಸ್ಟಮ್ ಅಂತ.
ಹಾಂ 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 ಓಕೆ.
ಇದರಲ್ಲಿ ಬಂದ್ಬಿಟ್ಟು ನೀವು ಬನಿಯನ್ ವೇಸ್ಟು ರೆಡಿ ಮಾಡಿಬಿಟ್ಟು ಮಾರ್ಕೆಟಿಂಗ್ ಮಾಡುವಂಥದ್ದು.
ಹಾಂ ಹಾಂ
ಫಸ್ಟ್ ನಾವು ಅಡ್ವಾನ್ಸ್ ಮಾಡಲ್ ಬರೋಕ್ಕಿಂತ ಮುಂಚೆ, ಸೆನ್ಸರ್ ಮಾಡಲ್ ಬರೋಕ್ಕಿಂತ ಮುಂಚೆ ಬೇಸಿಕ್ ಇತ್ತು. ಸೊ ಅದರಲ್ಲಿ ಡ್ಯಾಮೇಜಸ್ ಏನೇ ಆದರೂ ಕೂಡ ನಾವು ಕೈಯಿಂದ ಡೈರೆಕ್ಟಾಗಿ ಮಾಡಬೇಕಾಗಿತ್ತು.
ಓಕೆ.
ಸೊ ಇದರಲ್ಲಿ ಏನಂದ್ರೆ ಈ ಮಿಷಿನಲ್ಲಿ ನಾವು ಡೋರ್ ಓಪನ್ ಮಾಡಿದೀವಿ ಅಂದ್ರೆ ಆಟೋಮೆಟಿಕ್ಲಿ ಮಿಷಿನ್ ಆಫ್ ಆಗಿಬಿಡುತ್ತೆ, ರನ್ ಆಗಲ್ಲ, ಕಂಪ್ಲೀಟ್ ಸ್ಟಾಪ್ ಆಗುತ್ತೆ.
ಹಾಂ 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 ಓಕೆ. ಹಾಂ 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 ಹಾಂ
ಸೇಫ್ಟಿ ಫೀಚರ್ಸ್ ಇದೆ.
ಓಕೆ.
ಸೊ ಇದೊಂದು ಅಡ್ವಾಂಟೇಜ್ ಈ ಮಿಷಿನಲ್ಲಿ. ನೀವು ಮಾಡಿರೋ ಪ್ರೊಡಕ್ಷನ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಸ್ಟೋರ್ ಆಗಿರುತ್ತೆ,
ಹಾಂ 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 ಓಕೆ. ಹಾಂ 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 ಇಲ್ಲಿ ಸ್ಟೋರೇಜ್ ಆಗಿರುತ್ತೆ.
ಇಲ್ಲಿ ಸ್ಟೋರೇಜ್ ಆಗಿರುತ್ತೆ ಕಂಪ್ಲೀಟು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದನ್ನ ಬಂದ್ಬಿಟ್ಟು ನಾವೆಲ್ಲೆಲ್ಲಿ ಮಾರ್ಕೆಟಿಂಗ್ ಮಾಡ್ತೀವಿ ಅಂದ್ರೆ ಆಯಿಲು ಜಿಡ್ಡಿನಂಶ ಎಲ್ಲೆಲ್ಲಿ ನಾವು ಕ್ಲೀನಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತೀವೋ, ಇವಾಗ ಗ್ಯಾರೇಜ್ ಆಗಿರ್ಬೋದು, ಆಟೋಮೊಬೈಲ್ಸ್ ಆಗಿರ್ಬೋದು, ಅಥವಾ ಬೇಕ್ರಿಗಳಲ್ಲಾಗಿರ್ಬೋದು, ಪ್ರತಿಯೊಂದು ಜಾಗದಲ್ಲೂ ಇದನ್ನ ಯೂಸ್ ಮಾಡ್ತಾರೆ.
ಹ್ಞೂ ಓಕೆ. ಹ್ಞೂ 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 ಓಕೆ.
ಸೊ ನೀವು ಆರಾಮಾಗಿ ಮಾರ್ಕೆಟ್ ಮಾಡ್ತೀರಾ ಅಂದ್ರೂ ಮಾಡ್ಬೋದು.
ಹಾಂ ಹಾಂ ಹಾಂ
ಪ್ರೊಡಕ್ಷನು ನಿಮ್ಗೆ ಯಾವ ರೇಂಜಿಗೆ ಬೇಕಾದರೂ ಇದ್ರಲ್ಲಿ ತೊಗೋಬೋದು. ನಿಮ್ಮ ನೀವು ಸ್ಪೀಡಾಗಿ ಮಾಡ್ತೀರಾ ಅಂದ್ರೆ ಮಾಡ್ಕೋಬೋದು, ಅಥವಾ ನಮಗೆ just one or two hours ನಾವು ಮಾಡ್ಕೊಳ್ತೀವಿ ಅಂದ್ರೂ ಮಾಡ್ಕೋಬೋದು.
ಹ್ಞೂ ಹ್ಞೂ
ನಿಮಗೆ ಬಿಟ್ಟಿದ್ದು ಯಾವ ರೀತಿ ನೀವು ಯೂಸ್ ಮಾಡ್ಕೋತೀರೋ ಆ ರೀತಿ ನಿಮಗೆ ಪ್ರಾಫಿಟ್ ಸಿಗುತ್ತೆ.
ಹಾಂ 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 ಓಕೆ. ಇದನ್ನು ಕೂಡ ಕಸ್ಟಮರ್ ರೆಡಿ ಮಾಡಿರೋದು ನಿಮ್ಗೆ ಕೊಟ್ಟಿದ್ದಾರೆ ಅದನ್ನ ಯಾವ ರೀತಿ ಇದೆ ತೋರಿಸಿ ಮೇಡಮ್ ಅದು.
ಹೌದು. ಆಮೇಲೆ ನಮಗೆ ಒಂದು ಬಂದ್ಬಿಟ್ಟು ಒಂದೊಂದು ಕೆ ಜಿ ಪ್ಯಾಕೆಟ್ಸ್ ಆದರೆ ಈ ರೀತಿ ಬರುತ್ತೆ.
ಹಾಂ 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 ಹಾಂ
ಒಂದೊಂದು ಕೆ ಜಿ ಪ್ಯಾಕೆಟ್ಸ್ ಆದರೆ ನಾವು ಮಾಡಿಸೋದು ಈ ರೀತಿ ಮಾಡಿಸಿ ಮಾರ್ಕೆಟಿಂಗ್ ನಾವು ಸೆಲ್ ಮಾಡೋದು.
ಹಾಂ
ಆಮೇಲೆ ಕಸ್ಟಮರ್ಸು ನನಗೆ ರಾ ಮೆಟೀರಿಯಲ್ ನಾನು ಈ ಥರ ಫಿಫ್ಟಿ ಕೆ ಜಿ ಬ್ಯಾಗ್ ಏನು ಕೊಟ್ಟಿರ್ತೀನಲ್ಲ, ಅದೇ ರೀತಿ ನೀವು ಅಲ್ಲಿ ಸ್ಟಾಕ್ ನೋಡ್ತಾ ಇರ್ಬೋದು.
ಹಾಂ
ಬನ್ನಿ ಇಲ್ಲಿ ಬನ್ನಿ, ಇದೆಲ್ಲನೂ ಸ್ಟಾಕ್ ನನಗೆ ರಾ ಮೆಟೀರಿಯಲ್ಲು ಬಂದಿರೋದು ಇದು.
ಓಕೆ. ಹಾಂ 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 ಓಕೆ.
ಈ ಕಡೆ ಬಂದ್ಬಿಟ್ಟು ಸ್ಟಾಕು ಇದು ರೆಡಿಯಾಗಿ ಬಂದಿರೋದು ಈ ರೀತಿ.
ಹ್ಞೂ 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 ಓಕೆ. ಇಲ್ಲಿ ಸ್ಟಾ ರಾ ಮೆಟೀರಿಯಲ್ ಇದೆ, ರೆಡಿಯಾಗಿ ಬಂದಿರೋದು ಇದೆ.
ಇದೆಲ್ಲನೂ ಬನಿಯನ್ ವೇಸ್ಟಿಂದು ರಾ ಮೆಟೀರಿಯಲ್ ವಿತ್ ರೆಡಿ ಆಗಿರೋ ಸ್ಟಾಕ್ ಇದು.
ಓಕೆ.
ಹಾಗೆ ಈಗ ನೀವು ಹೇಳಿದ್ರಲ್ಲ ದೀಪದ ಬತ್ತಿ ಮಿಷಿನಿಂದ ಬಂದ್ಬಿಟ್ಟು ಇದು ರಾ ಮೆಟೀರಿಯಲ್ ಈ ಥರ ಬರುತ್ತೆ ಬಂಡಲ್ಸು.
ಹಾಂ ಓಕೆ.
ಈಗ ಇಲ್ಲೇನು ನೋಡ್ತಿದ್ದೀರಾ ಈ ಥರ ಬಂಡಲ್ಸ್ ರಾ ಮೆಟೀರಿಯಲ್ ಈ ಥರ ಇರುತ್ತೆ.
ಹ್ಞೂ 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 ಹ್ಞೂ
ನಾವು ಈ ಥರ ಕೊಟ್ಟ ಮೇಲೆ ಈಗ ಇದಿಷ್ಟು ಸ್ಟಾಕು ಬಂದಿರೋದಿಲ್ಲಿ ನಮ್ಮ ಕಸ್ಟಮರ್ಸು ಕಳ್ಸಿರೋದು.
ಹ್ಞೂ ಓಕೆ. ಇದೆಲ್ಲ ಕಳಿಸಿರೋದವರು.
ಹ್ಞೂ ಹ್ಞೂ ಈ ಥರ ರೆಡಿ ಮಾಡಿ ಇದನ್ನ ಕಳ್ಸಿದ್ಮೇಲೆ ನಾನು ರೀಬ್ರ್ಯಾಂಡಿಂಗ್ ಮಾಡ್ತೀನಿ ಇದನ್ನ.
ಓಕೆ ಓಕೆ ಓಕೆ.
ದೊಡ್ಡ ಫ್ಯಾಕ್ಟ್ರಿ ಇದೆ, ನಮ್ಮ ಯೂನಿಟ್ ಎಷ್ಟು ದೊಡ್ಡದಾಗಿದೆ ಅಂದ್ಬಿಟ್ಟು. ಸೊ ಸ್ಟೋರೇಜ್ ಆಗಿರೋ ರಾ ಮೆಟೀರಿಯಲ್ಸು ಅಥವಾ ನಿಮ್ಗೆ ಅಲ್ಲಿ ಮಿಷಿನರಿ ರೂಮ್ ಕಾಣಿಸ್ತಿರ್ಬೋದು, ಯಾವ ರೀತಿ ಇದೆ ಮಿಷಿನರೀಸ್ ಎಲ್ಲ ಹೆಂಗಿದೆ, ಮತ್ತೆ ಬಂದಿರೋ ಸ್ಟಾಕ್ ಆಗಿರ್ಬೋದು, ಇಲ್ಲ ರಾ ಮೆಟೀರಿಯಲ್ ಆಗಿರ್ಬೋದು.
ಹಾಂ ಹಾಂ ಮೇಡಮ್.
ಸೊ ಹಾಗೆ ಮಿಷಿನರೀಸ್ ಯಾವ ರೀತಿ ಸ್ಟಾಕ್ ಇದೆ ಅಂದ್ಬಿಟ್ಟು ಬನ್ನಿ ತೋರಿಸ್ತೀನಿ.
ಓಕೆ. ಹಾಂ
ಬಾಕ್ಸು ನಾವೇನು ಕಳಿಸ್ತಿರಲ್ಲ, ಬಂದಮೇಲೆ ಕಸ್ಟಮರ್ ಬಂದಮೇಲೆ ಅವ್ರಿಗೆ ಅವ್ರ ಕೈಯಲ್ಲೇ ಓಪನ್ ಮಾಡಿಸಿ ಚೆಕ್ ಮಾಡಿ ಅವ್ರಿಗೆ ಡೆಮೋ ಕೊಟ್ಬಿಟ್ಟು ಕಂಪ್ಲೀಟ್ ಅವ್ರಿಗೆ ತಿಳಿಸ್ಕೊಟ್ಬಿಟ್ಟೆ ನಾವು ಮಿಷಿನರೀಸು ಡಿಸ್ಪ್ಯಾಚ್ ಮಾಡೋದು.
ಹಾಂ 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 ಓಕೆ. ಇದ್ರದ್ದೆಲ್ಲ ಸರ್ವಿಸ್ ಎಲ್ಲ ಯಾವ ರೀತಿ ಇರುತ್ತೆ ಮೇಡಮ್?
ಸರ್ವಿಸ್ ಬಂದ್ಬಿಟ್ಟು ಒನ್ ಇಯರ್ ಫ್ರೀ ಸರ್ವಿಸ್ ಇರುತ್ತೆ. ಸಿ ಆ ಸರ್ವಿಸಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಏನಾದರೂ ಸಣ್ಣ ಪುಟ್ಟದಾದರೆ ನಾನು ವಿಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ.
ಹಾಂ ಹ್ಞೂ
ಕಸ್ಟಮರ್ಸ್ ಆರಾಮಾಗಿ ಮಾಡ್ತಾ ಇದ್ದಾರೆ, ಮಾಡ್ಕೋತಾರೆ. ಅವ್ರ ಕೈಯಲ್ಲಿ ಆಗಲ್ಲ ಅಂದಾಗ one year free service warranty ಒಳಗೆ ನಿಮಗೆ ಡೈರೆಕ್ಟಾಗಿ ನಾನು ಕಳಿಸ್ಕೊಡ್ತೀನಿ ಮನೆಗೆ.
ಹಾಂ ಹಾಂ
ನಿಮ್ಮ ಡೋರ್ ಸ್ಟೆಪ್ಪೇ ಬಂದು ಮಾಡ್ಕೊಡ್ತಾರೆ. ಅದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದು ರೀತಿ ಯಾವ ರೀತಿ ಇದೆ ಅಂದ್ಬಿಟ್ಟು ನಾನು ಕಸ್ಟಮರ್ಗೆ ಹೇಳ್ಕೊಡ್ತೀನಿ.
ಹಾಂ
ಅದನ್ನು ಮಾಡ್ಕೋತಾರೆ, ಮಾಡಿಬಿಟ್ಟು ಬಂದು ಮಾಡಿಕೊಟ್ಟು ಹೋಗ್ತಾರೆ.
ಓಕೆ. ಇದೆಲ್ಲ ರೆಡಿ ಇರುವಂಥ ಸ್ಟಾಕ್ ಇವಾಗ
ಈಗ ರೆಡಿ ಮಿಷಿನರೀಸ್ ಬಂದು ರೆಡಿ ಸ್ಟಾಕ್ ಇದು.
ಮಾಡೋರಿಗೆ ಫೈನಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಇವಾಗ ನಾನು ಫೈನಲ್ ಆಗಿ ಏನು ಹೇಳಬೇಕು ಅಂತಂದರೆ, ಇದು ಬಂದ್ಬಿಟ್ಟು ಸಣ್ಣ ಪುಟ್ಟ ಬಿಸ್ನೆಸ್. ನೀವು ಜಾಸ್ತಿ ಹೈ ರೇಂಜ್ಗೆ ನೀವು ಮಾಡಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಪ್ರತಿಯೊಬ್ಬರು ಮನೆಯಲ್ಲೇ ನೀವು ಆರಾಮಾಗಿ ಮಾಡ್ಕೊಳ್ಬೋದಾಗಿರೋಂಥ ಬಿಸ್ನೆಸ್ ಇದು.
ಹಾಂ ಹಾಂ ಹಾಂ
ಸೊ ಸಿಂಪಲ್ ಆಗಿರುತ್ತೆ, ನೀವು ನೋಡಿಕೊಂಡು ಮಾಡೋದಾದ್ರೆ ಸಿಂಪಲ್ ಆಗಿರುತ್ತೆ, ಯಾರು ಬೇಕಾದರೂ ಮಾಡ್ಕೋಬೋದು ಇದನ್ನ.
ಸೊ ಈ ಕೊಟ್ಟಿರೋ ಆಪರ್ಚುನಿಟಿನ ಪ್ರತಿಯೊಬ್ರು ಯೂಸ್ ಮಾಡ್ಕೊಳ್ಳಿ ಅಂತ ಅಷ್ಟೇ ನಾನು ಹೇಳೋಕ್ಕಾಗತ್ತೆ.
ಹಾಂ ಹೌದು.
ಮಾಡ್ಕೊಳ್ಳೋದು ಬಿಡೋದು ಅದು ನಿಮ್ಮ ಇಚ್ಛೆ, ನಾನೇನು ಮಾಡೋಕ್ಕಾಗಲ್ಲ.
ಹಾಂ
ಬಟ್ ಕಂಪ್ಲೀಟ್ಲಿ ಏನಂದ್ರೆ ವಿಡಿಯೋ ಸಾಕಷ್ಟು ತಿಳಿಸ್ತಾ ಇರ್ತಾರೆ, ನೋಡ್ತಾ ಇರ್ತೀರಾ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಎಲ್ಲಿ ಬೆಸ್ಟ್ ಅನ್ಸುತ್ತೋ, ನಿಮಗೆ ಎಲ್ಲಿ ಅನುಕೂಲ ಅನ್ಸುತ್ತೋ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡು ತಗೊಳ್ಳಿ. ಇಷ್ಟು ಬಿಟ್ರೆ ನಂದು ಬೇರೆ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡ್ತಾ ಇರೋರಿಗೆ ನಾನು ಅಷ್ಟು ಮಾತ್ರ ಹೇಳ್ಬೋದು. ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ನೀವು ಏನೇ ಆಗಿರ್ಬೋದು, ನಿಮ್ಗೆ ಏನೇ ಕ್ಲಾರಿಟೀಸ್ ಬೇಕಂದ್ರೂ ನೀವು ತಿಳ್ಕೊಳ್ಳಿ.
ಹಾಂ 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 ಹಾಂ
ನಮಗೆ ವರ್ಕಿಂಗ್ ಅವರ್ಸಲ್ಲಿ ಬಂದ್ಬಿಟ್ಟು ಫ್ಯಾಕ್ಟ್ರಿ, ಇವಾಗ ನಮ್ಮ ಕಂಪ್ನಿಯಲ್ಲಿ ವರ್ಕಿಂಗ್ ಅವರ್ಸ್ ಬಂದ್ಬಿಟ್ಟು ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ.
ಹಾಂ ಹಾಂ ಹಾಂ
ಸಂಡೇಸ್ ಇರೋದಿಲ್ಲ. ನೀವು ಸಂಡೇಸ್ ಏನಾದರೂ ಇನ್ ಕೇಸ್ ನಮಗೆ ಬೇಕು ಬರ್ತೀವಿ ಅನ್ನೋ ರಿಕ್ವೆಸ್ಟ್ ಇರೋದಾದ್ರೆ ಬಿಫೋರ್ ಡೇ ನೀವು ಫೋನ್ ಮಾಡಿ ಕೇಳ್ಕೊಂಡ್ರೆ ಈ ಥರ ಬರ್ತಿದೀವಿ ಅನ್ನೋ ನಮ್ಗೆ ತಿಳಿಸಿದ್ರೆ ನಾವು ಅವೈಲಬಲ್ ಇರ್ತೀವಿ.
ಓಕೆ.
ಇಲ್ಲ ಅಂದ್ರೆ ದೂರದಿಂದ ಬಂದು ಆಮೇಲೆ ರಿಟರ್ನ್ ಹೋಗೋದು ಇದೆಲ್ಲ ಬೇಡ. ಸೊ ಒನ್ಸ್ ಬಿಫೋರ್ ನೀವು ಬರೋ ಮುಂಚೆ ಕೇಳ್ಕೊಂಡು ಬಂದರೆ ಬೆಟರ್ ಅಂತ ನನಗನ್ಸುತ್ತೆ.
ಹಾಂ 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 Okay madam, okay, thank you.
Thank you sir.